ಚಲೋ ಹುಡುಗಿದ್ರೆ ಫಸ್ಟ್ ಪಟಾಯಿಸ್ಕೋಬೇಕು, ಚಲೋ ಹುಡುಗಿದ್ರೆ ಫಸ್ಟ್ ಪಟಾಯಿಸ್ಕೋಬೇಕು. ಏನಾದ್ರು
ಇವನು ಹುಡುಗಿಗೆ ಈ ವಿಡಿಯೋ ಸಿಗೋ ತನಕ ಶೇರ್ ಮಾಡ್ತಾನೆ ಇರ್ರಿ.
ಆಮೇಲೆ ನೀ ಇದೆಯಲ್ಲ ಕಟ್ ಮಾಡಾಕ್ಲಿಕ್ಕೆ.
ನಾ ಕಟ್ ಮಾಡೋದಿಲ್ಲ, ನೀನ್ ಏನ್ ಮಾತಾಡ್ತೀಯ?
ನೀ ಕಟ್ ಮಾಡ್ಬೇಕ.
ಜಾತ್ರೆಗೆ ಬಂದಿದ್ದೀನಿ, ಏನಾದ್ರು ಸಾಧನೆ ಮಾಡ್ಲೇಬೇಕಲ್ವಾ ಅಂತ ಈ ಕಡೆ ಆ ಕಡೆ ನೋಡ್ತೀನಿ. ಬ್ರೇಕ್ ಡ್ಯಾನ್ಸ್ ಕಾಣುತ್ತೆ, ಅದ ಟಿಕೆಟ್ ಎಲ್ಲ ತಗೊಂಡ್ಬಿಟ್ಟು. ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು ಹೋಗ್ತಾ ಇರೋದು ಭರತನಹಳ್ಳಿ ಜಾತ್ರೆಗೆ. ನೋಡೋಣ ಸ್ನೇಹಿತರು ಹೆಂಗಿದೆ ಅಂತ. ಅಲ್ಲೋಗಿ ಏನೇನ್ ಮಾಡ್ತೀಯ?
ಅಲ್ಲಿ ಹೋಗಿ ನೋಡ್ಬೇಕು, ಚಲೋ ಹುಡುಗಿದ್ರೆ ಫಸ್ಟ್ ಪಟಾಯಿಸ್ಕೋಬೇಕು, ಚಲೋ ಹುಡುಗಿದ್ರೆ ಫಸ್ಟ್ ಪಟಾಯಿಸ್ಕೋಬೇಕು. ಏನಾದ್ರು ತಿಂಡಿ ಗಿಂಡಿ ಏನಾರು ಇದ್ರೆ ತಿನ್ಕೊಂಡ್ ಮಳ್ಳಾರ್ಕೊಂಡ್ ಮಜಾ ಮಾಡ್ಕೊಂಡ್ ಬರೋದು ಅಷ್ಟೇ.
ಸೊ ಗೈಸ್ ನೋಡ್ತಾ ಇರ್ರಿ ಇವ ಏನೇನ್ ಮಾಡ್ತಾನಂತ. ಅಲ್ಲ ಹೋಗುವ.
ಬನ್ನಿ ಗೈಸ್ ನೋಡೋಣ ಏನೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ಹೋಗ್ಬಿಟ್ಟು ನೋಡ್ಬೇಕು ಇವಾಗ ಏನೇನ್ ಆಗುತ್ತೆ ಏನೇನ್ ಹೋಗುತ್ತೆ ಅಂತ ಗೊತ್ತಿಲ್ಲ, ಏನ್ ಹೋಗುತ್ತೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಇವಾಗ ಹೋಗಿ.
2,000 years later.
So guys final ಆಗಿ ಜಾತ್ರೆಗೆ ಬಂದ್ಬಿಟ್ಟಿದೀವಿ. ಸೊ ಬೈಕ್ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ನಿಂತ್ಕೊಂಡಿದೀವಿ, ಒಳಗೆ ಹೋಗ್ತಾ ಇದೀವಿ ಜಾತ್ರೆ ಒಳಗೆ. ಫೈನಲ್ ಆಗಿ ಎಂಟ್ರಿ ಕೊಟ್ಬಿಟ್ಟಿವಿ. ಜನಸಂಖ್ಯೆ ಒಂದು ನಾರ್ಮಲ್ ಆಗಿದೆ. ಸೊ ಇವಾಗ ದೇವಸ್ಥಾನ ಹತ್ರ ಬಂದಿದೀವಿ. ಈಗ ಫಸ್ಟ್ ದೇವಸ್ಥಾನ ಹೋಗುವಲ್ಲ,
ದೇವಸ್ಥಾನ ಹೋಗುವ, ಆಮೇಲೆ ಇದೆ, ಆಮೇಲೆ ಲೈನ್ ಹೊಡಿದಲ್ಲ ಆಮೇಲೆ ಇಟ್ಕೊ, ಲೈನ್ ಹೊಡಿದಲ್ಲ ಆಮೇಲೆ ಇಟ್ಕೊ. ಇವತ್ತು ದೇವಸ್ಥಾನ ಕೊಡುವ.
ಫಸ್ಟ್ ಡೇ ಆಗಿದ್ರಿಂದ ಜಾಸ್ತಿ ಕ್ರೇಜ್ ಇಲ್ಲ. ಈಗ ದೇವ್ರ ದರ್ಶನ ಮಾಡೋಣ.
ಈ ಜಾತ್ರೆಯು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಭರತನಹಳ್ಳಿಯ ಶ್ರೀ ಭ್ರಮರಾಂಬ ದೇವಿಯ ಜಾತ್ರೆಯಾಗಿದೆ. ಈ ಜಾತ್ರೆಯು 5 ದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ವಿಜೃಂಭಣೆಯಿಂದ ಆಚರಿಸುತ್ತಾರೆ.
ನಾಳೆ ಎಷ್ಟು ಜನರು ಫಾಲೋ ಬರ್ತದ ನೋಡೋ ಹುಡುಗಿರು, ಫಾಲೋ ಬರ್ತದ ನೋಡೋ ಹುಡುಗಿರು. ಇಲ್ಲೇ ಪಕ್ಕ ಬಂದೇ ಬರ್ತದೆ.
ಇವನು ಹುಡುಗಿಗೆ ಈ ವಿಡಿಯೋ ಸಿಗೋ ತನಕ ಶೇರ್ ಮಾಡ್ತಾನೆ ಇರ್ರಿ.
ಸಿಗಲ್ಲ ಅದು ನಂಗ್ ಗೊತ್ತಾಯ್ತಪ್ಪ ಇಷ್ಟೇ. ತಮಾಷೆ ಮಾಡಿ ಅಂತ ಹೋಗ್ತಿರ್ಬೋದು ಅಂತ.
ಅಲ್ಲ ಅಲ್ಲ ಅಲ್ಲ, ಇದೆಲ್ಲ ಬರ್ತಾ ಉಂಟು.
ಹಾ ಬರ್ಲಿ ಬಿಡು. ಆಮೇಲೆ ನೀ ಇದೆಯಲ್ಲ ಕಟ್ ಮಾಡಾಕ್ಲಿಕ್ಕೆ.
ನಾ ಕಟ್ ಮಾಡೋದಿಲ್ಲ,
ನೀ ಕಟ್ ಮಾಡ್ಬೇಕ.
ನೀನ್ ಏನ್ ಮಾತಾಡ್ತಿ ನೋಡ.
ಭಯ ಸಚಿನನ್ ಕರ್ಕೊ ಬರ್ಬೇಕಿತ್ತು ಈಗ, ಮಜ್ಜಾ ಆಯ್ತು.
ಈ ಕಡೆ ಇಲ್ಲೇ ಲಾಸ್ಟ್
ಇಷ್ಟೇ.
ಇದು ತೊಟ್ಲುಗಳು ಎಲ್ಲ ಇವೆ.
ತೊಟ್ಲೆಲ್ಲ ಬೇಕು ಬಂದೈತಾ?
ಏನ ಬಂದಿರ್ಬೋದು ನೋಡುವ.
ಶೇ ಇಲ್ಲ ಬರಲ್ಲ, ಐತಿರ್ಬೇಕು.
ಅಲ್ಲ ಉಂಟು.
ಲಾಗ್ ಮಾಡ್ತಿದ್ರಿ?
ಆಯ್ತು ಆರಾಮ.
ಇವತ್ತು ಬಂದಿರಿ, ಈಗ ಬಂದ್ರ?
ಹಾ ಈಗ ಬಂದ. ಅಷ್ಟಿಗೆ ಕಾಣ್ತಾ ಇದೆ ಬ್ರೇಕ್ ಡ್ಯಾನ್ಸ್.
ನಾ ಎಲ್ಲಿ ಬಂದೆ ಅಂತ ನನಗೆ ದೇವರನ್ನೇ ಗೊತ್ತಾಗ್ತಾ ಇಲ್ಲ.
ಡ್ಯಾನ್ಸ್ ಆನ್ ಮಾಡ್ಕೊಂಡು ಹೋದ್ರೆ ಎಲ್ರು ನಮ್ಮನೆ ನೋಡ್ತಾರೆ, ಸೌಂಡ್ ಕೂಡ ಕೇಳಲ್ಲ ಈಗ.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದೆ ಬಂದೋಳು ನೀನಾದೆ, ನಿನ್ನನ್ನು ನಿನ್ನ ಕೋನು ನಾನ್ತಾನೆ, ನಿನ್ನನ್ನು ನಿನ್ನ ಕೋನು ನಾನ್ತಾನೆ.
ಜಾತ್ರೆಗೆ ಬಂದಿದ್ದೀನಿ, ಏನಾದ್ರು ಸಾಧನೆ ಮಾಡ್ಲೇಬೇಕಲ್ವಾ ಅಂತ ಈ ಕಡೆ ಆ ಕಡೆ ನೋಡ್ತೀನಿ. ಬ್ರೇಕ್ ಡ್ಯಾನ್ಸ್ ಕಾಣುತ್ತೆ, ಅದೇ ಟಿಕೆಟ್ ಎಲ್ಲ ತಗೊಂಡ್ಬಿಟ್ಟು
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದೆ ಬಂದೋಳು ನೀನಾದೆ, ನಿನ್ನನ್ನು ನಿನ್ನ ಕೋನು ನಾನ್ತಾನೆ.
ವಾಯ್ಸ್ ಏನು ಕೇಳ್ತಾ ಇಲ್ಲ, ಬಟ್ ಇವಾಗ ಕುತ್ಕೊಂಡಿದ್ದೀನಿ ಬ್ರೇಕ್ ಡ್ಯಾನ್ಸ್ ಮೇಲೆ. ನೋಡ್ಬೋದು, ನೋಡೋಣ ಹೆಂಗಾಗುತ್ತೆ ಅಂತ. ನೋಡಿದ ಅದು ನೋಡು, ಫಸ್ಟಿಗೆ ಸ್ಟಾರ್ಟ್ ಮಾಡ್ಬಿಟ್ಟೆ.
ಕಿತ್ಕೊಂಡು ಹೋಗ್ಬಿಡ್ಬೇಕು ಕಾರು ಮೇಲ್ಗಡೆ. ಖಾಲಿ ಅದು.
ಬ್ರೇಕ್ ಡ್ಯಾನ್ಸ್ ಮೇಲೆ ಕೂರಿಸಿ ಒಂದ್ 5 ನಿಮಿಷ ಆ ಕಡೆ ಈ ಕಡೆ ಉಜ್ಜಾಡ್ಬಿಟ್ಟ ಗುರು. ಆಮೇಲೆ ಇಳಿದಾದ್ಮೇಲೆ 10 ಸೆಕೆಂಡ್ ಗುರು ಹಿಡ್ಕೊಂಡೇ ನಡೀತಾ ಇದ್ದಿದ್ದೆ.
ಎಲ್ಲಿ ಹೋಗುದ?
ಮನೆ.
ಮನೆಗ ಆಯ್ತು.
ಮತ್ತೇನಿಲ್ಲ ಇಲ್ಲಿ, ತೊಟ್ಲು ಗಿಟ್ಲು ಏನಿಲ್ಲ,
ಮತ್ತೆ ಹತ್ತಿದೇನ?
ಏನು ಫೀಲ್ ಆಗಿಲ್ಲ ಅದ್ರಲ್ಲಿ.
ಈಗ ಇಲ್ಲೊಂದು ರೌಂಡ್ ಹೊಡ್ಕೊಂಡು ಸೀದಾ ಮನೆಗೆ.
ಹಾ, ಮನೆ ಮಾಳಿ ಹೋಗುವ, ಮಾಳಿ ಹೋಗುವ.
ಈಗ ಮಾವಳ್ಳಿ ಏನ್ ತಗೋತಿ ನೋಡು, ಅಂಗಡಿಗಳಂತೂ ತುಂಬಾ ಇದೆ, ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದೆ.
ಏನಿಲ್ಲ ಇಲ್ಲಿ.
ಅಡ್ಜಸ್ಟ್ ಮಾಡ್ಕ, ಬೇಜಾರಲ್ಲ, ಅಡ್ಜಸ್ಟ್ ಮಾಡ್ಕ.
ಅದೇ ಬೇಜಾರು, ಅದೇ ಬೇಜಾರು. ನಮ್ಗೆ ಸಿಗೋದಿಲ್ಲ, ನಮ್ಗೆ ಸಿಗೋದಿಲ್ಲ, ಒಂದೊಂದು ಉಂಟು.
ಏನಿಲ್ಲ ಏನಿಲ್ಲ ಏನಿಲ್ಲ.
ಹಾ, ಹುಡುಗಿರೇ ಇಲ್ಲ ಇಲ್ಲಿ, ಹುಡುಗಿರೇ ಇಲ್ಲ ಇಲ್ಲಿ.
देखा आपने लापरवाही का नतीजा है।
ಎಗ್ ರೈಸ್ ತಿನ್ನೋದು ಸ್ಪಾನ್ಸರ್ ಬೈ ಮಣಿ. ಏನಾಯ್ತು?
ಏನಿಲ್ಲ, ದುಡ್ಡು ಗಿಡ್ಡು ಏನಾದ್ರು ಸಿಗ್ತದ ನೋಡ್ತಾ ಇದ್ದೆ.
ಏನಕ್ಕೆ ಎಗ್ ರೈಸ್ ತಿನ್ನಕ್ಕ?
ದುಡ್ಡು ಉಂಟು, ಸಿಕ್ಕದ್ ಮತ್ತೆ ಚಲೋ ಅಲ್ಲ.
ಅಲ್ಲ,
ಎಗ್ ರೈಸ್ ಇದೆ, ಕಬಾಬ್ ಇದೆ, ಆಮ್ಲೆಟ್ ಇದೆ, ರೊಟ್ಟಿ ಇದೆ, ಚಿಕನ್ ಸುಕ್ಕ ಇದೆ.
ಏನ ಎಗ್ ರೈಸ್?
ನೀ ಹೇಳಿದೆ
ಮೊಟ್ಟೆ ಬೇಕಾ?
ಮೊಟ್ಟೆ, ಹಾ ಮೊಟ್ಟೆ ಇರ್ಲಿ, ಕಬಾಬ್ ಬೇಡ, ಮೊಟ್ಟೆ.
ಕಬಾಬ್ ಬೇಡ.
ನೀನು ಇರ್ಬೇಕಾದ್ರೆ ನನಗೆ ಯಾಕೆ ಹೆದ್ರಿಕೆ?
ಅಲ್ಲ, ಬಾ ತಿನ್ನುವ.
ನೋಡ ನೋಡ ನೋಡ.
ಕ್ಯೂಟ್ ಉಂಟಪ್ಪ ಎಗ್ ರೈಸ್.
ಹೌದಾ?
ಹಾ, ಹುಡುಗಿಗಿಂತ ಕ್ಯೂಟ್ ಉಂಟು.
ನೀವು ಪಕ್ಕ ತ್ರೋಲ್ ಹಾಕಿ ಬಿಡು. ಇವನಂತೂ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ ನನ್ಗೆ ಬಿಟ್ಟು, ಕ್ಯೂಟ್ ಉಂಟು ಕ್ಯೂಟ್ ಉಂಟು ಅಂತ ಹೇಳ್ತಾ ಹೇಳ್ತಾ.
ಎಷ್ಟಾಯ್ತಣ್ಣ?
150.
ಕೊಡ್ತೆ.
11 ಗಂಟೆಗೆ ಕ್ಲೋಸ್ ಆಗ್ತಾ ಇದೆ ಗುರು ಜಾತ್ರೆ. ಸೊ ಲಾಸ್ಟ್ ಡೇ ಬರುವ, ಈಗ ಅಷ್ಟೊಂದಿಲ್ಲ. ಹಾಗೆ ನಾ ಫಸ್ಟ್ ಡೇ ಅಂತ ವಿಡಿಯೋ ಮಾಡ್ತಿರೋದು ನೋಡ್ಬೋದು, ಎಲ್ಲ ಕ್ಲೋಸ್ ಆಗೋ ಮೂಮೆಂಟ್ ಅಲ್ಲಿ ಇದೆ.
ಚಂದು ಹಾಕ್ ಹೊಡೆಯೋದು ಹೌದಲ್ಲ,
ಅದು ಸಖತ್ತಾಗಿತ್ತು. ಹಾ ಹಾಯ್. ಬರುವಾಗ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟೆ ನೀನು, ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಅಂತ.
ಮಾಡಕ್ಕಿಲ್ಲ ಇಲ್ಲಿ.
ಇಲ್ಲ ಅಲ್ಲ, ಇದಿದ್ರಲ್ಲೇ ಮಾಡ್ಬೇಕು. ಈಗ ನೀ ಆಡ್ತಿ, ಇದು
ಏನ್ ಆಡ್ಬೇಕು ಇದು?
ನೀ ಆಡ, ನಾ ದುಡ್ಡು ಕೊಡ್ತೇನೆ.
ಸುಮ್ನೆ ವೇಸ್ಟ್,
ವೇಸ್ಟ್ ಆಗಲ್ಲ,
ಸುಮ್ನೆ ವೇಸ್ಟ್. ಆಡಿ ಏನೈತೆ ಅಲ್ಲಿ?
ಆಡ, ನಾ ದುಡ್ಡು ಕೊಡ್ತೇನೆ. ಹಾ ಅದು ಮೂರ್ ಹಾಕ್ಬೇಕು, ಅದಕ್ಕೆ ಮೂರ್ ಹಾಕ್ಬೇಕು, ಇದಕ್ಕೆ ಒಂದ್ ಹಾಕ್ದ್ರೆ ಸಾಕು.
ಇದೆ ಬೆಸ್ಟ್.
ಇದೆ.
ನಾಲ್ಕು ನಿನ್ಗೆ ಎಷ್ಟು ಎಂಟು ಕೊಡ್ತಾರಂತೆ? ಏ, ನಾಲ್ಕು ನಿಂಗೆ ನಾಲ್ಕು.
ಜಾತ್ರೆಯಿಂದ ಮನೆಗೆ ಹೋಗೋ ಕೊನೆ ಮೂಮೆಂಟಲ್ಲಿ ಇದು ಆಡುವ ಅಂತ ಬರ್ತೀವಿ. ಇವ ಮೂರು ಹಾಕ್ತಾನೆ, ಒಂದು ವೇಸ್ಟ್ ಮಾಡ್ತಾನೆ, ಆದರೆ ಒಂದು ಬಾಟ್ಲಿ ಸಿಗಲ್ಲ. ಸೊ ನಾನು ಒಂದು ಹಾಕ್ತೀನಿ, ಒಂದು ಬಾಟ್ಲಿ ಸಿಗಲ್ಲ.
ಬಿಡು, ದುಡ್ಡು ಹೋಯ್ತು.
ಸೊ ಗೈಸ್, ಇವಾಗಷ್ಟೇ ಬಂದ್ವಿ. ನಿದ್ದೆ ಕೂಡ ಬರ್ತಾ ಇದೆ. ಸೊ ಜಾತ್ರೆ ಕ್ರೇಜಿಯಾಗಿತ್ತು, ಸಖತ್ತಾಗಿತ್ತು. ಅಂದರೆ ಜನ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇತ್ತು ಜನ. ಅಂದರೆ ಫಸ್ಟ್ ಅಂದರೆ ಇವತ್ತು ಫಸ್ಟ್ ಡೇ ಆಗಿದ್ರಿಂದ ಮಧ್ಯಾಹ್ನ ತುಂಬ ಜನ ಇತ್ತಂತೆ, ತುಂಬ ಕ್ರೌಡ್ ಇತ್ತಂತೆ, ಅಲ್ಲಿ ಜನ ಮಾತಾಡ್ತಿದ್ರು. ಸೊ ಈಗ ಜನ ಇಲ್ಲ ಆಗಿತ್ತು. ಲಾಸ್ಟ್ ಡೇ ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಮಾವಳ್ಳಿ ಜಾತ್ರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟು. ನೋಡೋಣ ಏನಾಗುತ್ತೆ ಅಂತ. ಮತ್ತು ಇದಕ್ಕೆ ಡೈಲಿ ಹೋಗ್ತೀನಿ ಅನ್ಕೊತೀನಿ, ಅಂದರೆ ಬಾ ಅಂದಾಗ ಹೋಗ್ಬೋದು. ಸೊ ಬ್ಲಾಗು ಮಾಡೋದು ಡೌಟು, ನೋಡೋಣ. ಓಕೆನಾ? ನೀವು ಮಾಡಿ ಅಂದರೆ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋ ಮಾವಳ್ಳಿ ಜಾತ್ರೆ ಅಥವಾ ತುಡ್ಗುಣಿ ಜಾತ್ರೆ ಮಾಡ್ಬೋದು. ಸೊ ಎರಡು ಜಾತ್ರೆ ಬಂದರೂ ಬಂತು. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ. ನಿದ್ದೆ ಅಂತೂ ಸಖತ್ತಾಗಿ ಬರ್ತಾಯಿದೆ ಗುರು. 12 ಗಂಟೆ ಆಗಿದೆ ಇವಾಗ. ಸುಮಾರು ಹೊತ್ತು ನಿಂತ್ಕೊಂಡು ಮಾತಾಡಿದ್ರು. ಅವನು ಹೋದ ಮನೆಗೆ, ಈಗ ನಾನು ಹೋಗಬೇಕು. ಓಕೆ, ಗುಡ್ ನೈಟ್, ಬಾಯ್. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.